ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಇದು ಬಿಗ್ ಬಾಸ್ ಸೀಸನ್ 11ರ ರಿಲೇಟೆಡ್ ಆಗಿರುವಂಥ ಕೊನೆಯ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಮೇಲೆ ಮತ್ತೆ ವಿಡಿಯೋ ಮಾಡುವಂಥ ಅವಶ್ಯಕತೆ ಇರಲ್ಲ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸೊ ಬಿಗ್ ಬಾಸ್ ಮುಗಿದು ಆಲ್ಮೋಸ್ಟ್ ಇವಾಗ 3 ದಿನ ಆಗಿದೆ. ಆ್ಯಂಡ್ ಕೆಲವು ವಿಚಾರಗಳ ಬಗ್ಗೆ ಹೊರಗಡೆ ಡಿಸ್ಕಷನ್ ನಡೀತಾ ಇದೆ ಆ್ಯಂಡ್ ಪ್ರೆಸ್ ಮೀಟ್ ಎಲ್ಲ ನಡೀತಾ ಇದೆ. ಕಂಪ್ಯಾರಿಟಿವ್ಲಿ ಸೀಸನ್ 10ರ ಒಂದು ಕಂಪೇರ್ ಮಾಡಿದ್ರೆ, ಸೊ ಬಿಗ್ ಬಾಸ್ ಮುಗಿದಾದ್ಮೇಲೆ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಒಂದು ಪಾಪ್ಯುಲಾರಿಟಿ ಅಥವಾ ಒಂದು ಹವಾ ಅಂತ ಏನು ಹೇಳ್ತೀವಿ, ಸೊ ಅಷ್ಟೊಂದಾಗೇನಿಲ್ಲ ಸೀಸನ್ 11ರಲ್ಲಿ ಅಂತ ನನಗನ್ಸುತ್ತೆ. ಸೊ ಗೊತ್ತಿಲ್ಲ, ಅದಕ್ಕೆ ಬೇರೆ ಬೇರೆ ರೀತಿಯ ಒಂದು ಇದಿರ್ಬೋದು. ಬಟ್ ಇವಾಗ ನಾನು ಮಾತಾಡ್ತಿರೋಂಥ ವಿಷಯ ಏನು ಅಂತಂದರೆ, ಹನುಮಂತ ಗೆದ್ದಿದ್ದಕ್ಕೆ ಒಂದು ಕೆಲವು ರೀಸನ್ಗಳು ಕೆಲವರು ಕೊಡ್ತಿದ್ದಾರೆ, ಅದು ನನಗೆಲ್ಲೋ ಸರಿಯಲ್ಲ ಅಂತ ನನಗೆ ಅನಿಸ್ತದೆ. ಅದರಲ್ಲೂ ಮುಖ್ಯವಾಗಿ ಸೊ ಕಂಟೆಸ್ಟೆಂಟ್ಗಳ ಒಂದು ಫ್ಯಾಮ್ಲಿ, ಅದರಲ್ಲೂ ಮುಖ್ಯವಾಗಿ ಡೈರೆಕ್ಟಾಗಿ ಮಾತಾಡಬೇಕು ಅಂತಂದರೆ ಡೈರೆಕ್ಟ್ ವಿಷಯಕ್ಕೆ ಬಂದುಬಿಡ್ತೀನಿ ನಾನು, ಸುಮ್ಮನೆ ಸುತ್ತಿ ಬಳಸಿ ಬರೋಕ್ಕೆ ಹೋಗೋದಿಲ್ಲ. ಒಂದು ತ್ರಿವಿಕ್ರಮ್ ಅವರ ತಾಯಿ ಮಾತಾಡಿರುವಂಥದ್ದು ನನಗೆಲ್ಲೋ ಅಷ್ಟೊಂದು ಸರಿ ಅಂತ ಅನ್ನಿಸ್ಲಿಲ್ಲ. ಅರ್ಥ ಆಗುತ್ತೆ, ಸೊ ಮಗ ಗೆದ್ದಿಲ್ಲ, ಸೊ ಮಗನಿಗೆ ಒಂದು ಟ್ರೋಫಿ ಸಿಗಲಿಲ್ಲ ಅನ್ನೋ ನೋವು ಇರ್ಬೋದು, ಒಪ್ಕೋತೀನಿ. ಆದರೆ ಬಟ್ ಅಲ್ಲಿ ಹೇಳಿರುವಂಥ ಮಾತು ಹೆಂಗಿದೆ ಅಂತಂದರೆ, ಸೊ ಅಲ್ಲಿ ಗೆದ್ದಿರುವಂಥ ಕಂಟೆಸ್ಟೆಂಟು ಅದಕ್ಕೆ ಅರ್ಹನೇ ಅಲ್ಲ ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಿದ್ದಾರೆ. ಅದು ಎಲ್ಲೋ ನನಗೆ ಸರಿ ಅಂತ ಅನಿಸ್ಲಿಲ್ಲ. ಓಕೆ, ಅವ್ರ ಮಗ ಗೆಲ್ಲಿಲ್ವಾ, ಅದೊಂದು ದುಃಖ ಇದೆ, ಒಪ್ಕೊಳ್ಳೋಣ. ಬಟ್ ಅಲ್ಲಿ ಗೆದ್ದಿರುವಂಥ ವ್ಯಕ್ತಿ ಸೊ ಅದಕ್ಕೆ ಅರ್ಹನೇ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು ಸೊ ನನಗೆ ಅರ್ಥ ಅನಿಸಿಲ್ಲ. ಬಟ್ ತ್ರಿವಿಕ್ರಮ್ ಅವ್ರ ತಾಯಿ ಹೇಳುವಂಥದ್ದು, ಹನುಮಂತನ ಹತ್ರ ನಾನು ಏನೂ ಕಾಣಿಸ್ಲಿಲ್ಲ ಗೆಲ್ಲುವಂಥದ್ದು, ಅವನ ಬದಲು ಬೇರೆ ಯಾರು ಗೆದ್ದಿದ್ರು ನನಗೇನು ತೊಂದರೆ ಇಲ್ಲ, ನಮ್ಮ ಮಗ ಗೆದ್ದಿಲ್ಲ ಅಂತ ನನಗೇನು ಬೇಜಾರಿಲ್ಲ, ಆದರೆ ಅವ್ನು ಗೆಲ್ಲಬಾರ್ದಾಯ್ತು, ಬೇರೆ ಯಾರು ಬೇಕಾದರೂ ಗೆಲ್ಬೋದಿತ್ತು, ಹನುಮಂತನಲ್ಲಿ ಏನೂ ಕಾಣಿಸಿಲ್ಲ ಅಂತ ಹೇಳ್ತಿದ್ದಾರೆ. ನನಗೆ ಇವಾಗ ನನ್ನ ಮಗ ಗೆದ್ದಿಲ್ಲ, ಓಕೆ ಹನುಮಂತ ಗೆದ್ದಿದ್ದಾನೆ ಪರವಾಗಿಲ್ಲ ಅಂದರೆ ಮುಗ್ದೋಗಿರೋದು. ಬಟ್ ಅವನಲ್ಲಿ ಏನೂ ಕಾಣಿಸಿಲ್ಲ ನನಗೆ ಅನ್ನೋವಂಥದ್ದು ಹೇಳೋವಂಥದ್ದು ನನಗೆಲ್ಲ ಒಂದು ರೀತಿಯಲ್ಲಿ ಅದು ಸರಿ ಅಂತ ನನಗೆ ಅನ್ನಿಸ್ತಾರೆ. Because of ಇವಾಗ ಅವನ ಹತ್ರ ಏನು ಕಾಣಿಸ್ದೇನೆ, ಸೊ ಅವನಿಗೆ ಸುಮ್ಮನೆ ಗೆಲ್ಸೋಕ್ಕೆ ಜನಗಳೇನು ಹುಚ್ಚರಲ್ಲ. ಅದು ಮಾರ್ಜಿನ್ ಎಷ್ಟಿದೆ ನೋಡಿ, ಹತ್ತತ್ರ 2.5 ಕೋಟಿ ವೋಟ್ಸ್ಗಳ ಮಾರ್ಜಿನ್ ಇದೆ. ಸೊ ಈ ಒಂದು ಮಟ್ಟಕ್ಕೆ ಮಾರ್ಜಿನಲ್ಲಿ ಗೆಲ್ಲಿಸುವಂಥದ್ದು ಸೊ ಅದು ಇನ್ಸೇನ್ ಗುರು, ಅದು ಒಂದು ರೀತಿಯಲ್ಲಿ ಅದ್ಭುತ ಅದು. ಸೊ ಆ ಥರ ನಡೆಯೋಕ್ಕೆ ಚಾನ್ಸೇ ಇಲ್ಲ. ಸೊ ಆ ರೀತಿ ನಡೆದಿದೆ ಅಂತಂದಾಗ ಜನಗಳು ಹುಚ್ಚರಲ್ಲ. ಆ್ಯಂಡ್ ಒಬ್ಬರು ಎಷ್ಟು ಜನ ಇದ್ದಾರೆ, ಆಲ್ಮೋಸ್ಟ್ ಒಂದು 6ರಿಂದ 7 ಲಕ್ಷ ಜನ ವೋಟ್ ಮಾಡಿರ್ತಾರೆ. ಇವಾಗ 99 ವೋಟ್ಸ್ ಹಾಕಿದ್ದಾರೆ ಅಂದರೂ ಕೂಡ ಒಂದು 6 ಲಕ್ಷ ಅಷ್ಟೊಂದು ಜನ ಅಂತ ವೋಟ್ಸ್ ಹಾಕಿ ಹಾಕಿರ್ತಾರಲ್ಲ, ಅಷ್ಟು ಜನ ಹುಚ್ಚರು ಹಂಗಿದ್ರೆ ನಾನು ಹನುಮಂತನ ಹತ್ರ ಕಾಣಿಸಿಲ್ಲ ಅಂದ್ರೆ ಇನ್ನೇನು ಕಾಣಿಸ್ಬೇಕು? ಏನು ಕಾಣಿಸಿಲ್ಲ ಅವನ ಹತ್ರ? ಒಳ್ಳೆ ವ್ಯಕ್ತಿತ್ವ ಇದೆ, ಇನ್ನೇನು ಕಾಣಿಸ್ಬೇಕು? ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ, ಹಾಡು ಹಾಡಿದ್ದಾನೆ, ಟಾಸ್ಕ್ಗಳು ಆಡಿದ್ದಾನೆ, ಕಾಂಪೀಟ್ ಕೊಟ್ಟಿದ್ದಾನೆ ಇವ್ರ ಮಕ್ಕಳಿಗೆಲ್ಲನೂ, ಇನ್ನೇನು ಮಾಡಬೇಕಿತ್ತು? ಆ್ಯಂಡ್ ನಾನು ಈ ವಿಡಿಯೋ ಮಾಡೋವಂಥದ್ದು ಅವಶ್ಯಕತೆಯೇ ಇರಲಿಲ್ಲ. ಆ್ಯಂಡ್ ಆದರೂ ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಇಲ್ಲ ಈ ಥರ ಒಂದು ಮೇಲೆ ಅಪಾದನೆ ಬರ್ತಿದೆ ಅಂತಂದರೆ, ಸೊ ಆ ಅಷ್ಟು ಜನ ಓಟ್ಸ್ ಹಾಕಿರುವಂಥದ್ದಕ್ಕೆ ಬೆಲೆ ಇಲ್ದಂಗೆ ಆಗೋಯ್ತು ಇವಾಗ. ಆ್ಯಂಡ್ ಎಷ್ಟೋ ಇವಾಗ ಭವ್ಯವ್ರು ಹೊಡೆದ್ರು ಅವನಿಗೆ, ಅದಕ್ಕೆ ಅವನು ಏನೂ ಮಾತಾಡಲಿಲ್ಲ, ಸರಿ ಹೋಗಲಿ ಬಿಡು ಅಕ್ಕ ಅಂತಂದ. ಆ ಒಳ್ಳೆತನ ಇರಬೇಕು, ಆ ಒಳ್ಳೆತನ ಇರಬೇಕು, ಆ ಒಳ್ಳೆತನ ಅವನ ಹತ್ರ ಇದೆ. ಆ್ಯಂಡ್ ನೀವು ಹೇಳ್ಬೋದು, ಅಲ್ಲಿ ಇನ್ನೊಂದು ಮಾತು ಬಂತು ನಮ್ಮ ಪ್ರೆಸ್ ಮೀಟ್ಗಳಲ್ಲಿ, ಇವನು ಹೇಳ್ತಿದ್ದ, ಯಾರು ರಜತ್ ಹೇಳ್ತಾ ಇದ್ದ, ಹನುಮಂತನ ಎದುರುಗಡೆಗೆ ಗಾಂಧಿ ತಾತ ನಿಲ್ಲಿಸಿದ್ರು ಕೂಡ ಕರ್ನಾಟಕದಲ್ಲಿ ಹನುಮಂತನೇ ಗೆಲ್ಲೋದು ಅಂತೆ.
ಏನಕ್ಕೆ ಗೆಲ್ಲಕ್ಕಾಗಲ್ಲ ಬೇರೆಯವ್ರಿಗೆ? 100% ಗೆಲ್ತಾಯಿದ್ರು. ಇಲ್ಲಿ ಹನುಮಂತನಿಗಿಂತ ಇನ್ನೋಸೆಂಟ್ ಅಂತ ಆಡ್ದವನು ಅಥವಾ ಅವನ ಇದು ಏನದು ಸಿಂಪತಿಯಿಂದ ಆಡ್ದವನು, ನಾಟಕಗಳು ಮಾಡಿದವರು, ಕಣ್ಣೀರು ಹಾಕ್ದವರು, ಅಷ್ಟೆಲ್ಲ ಡ್ರಾಮಾ ಮಾಡಿದವರು ಸೀಸನ್ 10ರಲ್ಲಿ ಗೆಲ್ಲಕ್ಕಾಗಲಿಲ್ಲ ಕಾರ್ತಿಕ್ ಎದುರುಗಡೆಗೆ. ಏನಕ್ಕೆ ಗೆಲ್ಲಕ್ಕಾಗಲಿಲ್ಲ? Because of Karthik ಒಳ್ಳೆ ಕಂಟೆಸ್ಟೆಂಟ್ ಇದ್ದ, ಆನೆಸ್ಟ್ ಆಗಿದ್ದ ಬಿಗ್ ಬಾಸ್ ಮನೆ ಒಳಗಡೆಗೆ. ಪದಗಳು ಅಂತ ಬಂದಾಗ ಹಿಡಿತದಲ್ಲಿದ್ದ ಅವನು ಕಾರ್ತಿಕ್. ಯಾರಿಗೂ ಕೂಡ ಅಷ್ಟೊಂದು ಅನ್ನೆಸೆಸರಿಯಾಗಿ ಬೈದಿರುವಂಥದ್ದು ಅದೆಲ್ಲೂ ಕಾಣಿಸಿಲ್ಲ ನಾವು ಕಾರ್ತಿಕ್ ಬಗ್ಗೆ. ಸೊ ಅದಕ್ಕೋಸ್ಕರನೇ ಅಷ್ಟೆಲ್ಲನೂ ಸಿಂಪತಿ ಇದ್ದರು, ಅಷ್ಟೆಲ್ಲ ಜನ ಸಪೋರ್ಟ್ ಇದ್ದರು ಕೂಡ ಡ್ರೋನ್ ಪ್ರತಾಪ್ ಗೆಲ್ಲಿಲ್ಲ. Because of opposite ಇದ್ದಂಥದ್ದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕಾರ್ತಿಕ್. ಸೊ ಅದಕ್ಕೋಸ್ಕರನೇ ಕಾರ್ತಿಕ್ ಗೆದ್ದ. ಅಗೇನ್ ಈ ಸರಿ ಏನಾದರೂ ಕೂಡ ಒಳ್ಳೆ ಕಂಟೆಸ್ಟೆಂಟು ಟಾಸ್ಕು ಅಂತ ಬಂದಾಗ ಎಲ್ಲೂ ಸೇಫ್ ಗೇಮ್ ಮಾಡಿದ್ರೆ ಚೆನ್ನಾಗಿ ಆಡಿರುವಂಥ ವ್ಯಕ್ತಿ ಇದ್ದರೆ ಹನುಮಂತನ ಸೋಲ್ಸೋರು ಅವರು. Because of ಇಲ್ಲಿ ತ್ರಿವಿಕ್ರಮು ಏನಕ್ಕೆ ಗೆಲ್ಲಿಲ್ಲ ಹನುಮಂತನ ಎದುರುಗಡೆಗೆ ಅಂತಂದರೆ ಲಾಸ್ಟ್ ಒಂದು 5 ವೀಕ್ಸಲ್ಲಿ ಮಾಡಿದಂಥ ಘಟನೆಗಳು, ಭವ್ಯ ಎದುರುಗಡೆಗೆ ಮಾತಾಡಿದಂಥ ಮಾತುಗಳು, ಆ್ಯಂಡ್ ರಜತ್ ಬಂದಾದಮೇಲೆ ಆಡಿದಂಥ ಸೇಫ್ ಗೇಮು, ಇದೆಲ್ಲ ಅವನಿಗೆ ಸೋಲಿಗೆ ಕಾರಣ ಐತೆ ಹೊರತು ಇನ್ಯಾವುದೂ ಇಲ್ಲ. ಅವನೇನಾದರೂ ಚೆನ್ನಾಗಿ ಆಡಿದಿದ್ರೆ ಇನ್ನೂ ಅವನಿಗೆ ಓಟ್ಸ್ ಬಂದಿರೋದು ನನ್ನ ಪ್ರಕಾರ. ಲಾಸ್ಟಲ್ಲಿ ಹಾಳು ಮಾಡ್ಕೊಂಡಿರುವಂಥದ್ದು ತ್ರಿವಿಕ್ರಮ್. ಓಕೆ, ಸೊ ನನಗೆ ಅನಿಸಿರೋದು ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಅಗೇನ್ ಹೇಳ್ತಾ ಇರೋಂಥದ್ದು ಈ ಒಂದು ಇದ್ರ ಬಗ್ಗೆ ಸೀಸನ್ 11 ಬಿಗ್ ಬಾಸ್ ಬಗ್ಗೆ ಇದು ಕೊನೆಯ ವಿಡಿಯೋ ಅಂತ ಅನ್ಕೊತೀನಿ. ಇನ್ನೇನಿದ್ರು ಬೇರೆ ಬೇರೆ ಕಂಟೆಂಟ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಸೀಸನ್ OTT ಏನಾದರೂ ಸೀಸನ್ 2 ಬಂದರೆ ಅದ್ರ ಬಗ್ಗೆ ವೀಡಿಯೋಸ್ ಬರುತ್ತೆ. ಆ್ಯಂಡ್ ಸೀಸನ್ 12ರ ಬಗ್ಗೆ ವೀಡಿಯೋಸ್ ಬರುತ್ತೆ. ಅಥವಾ ಮುಂದೆ ನಡೆಯುವಂಥ ಒಂದು ಬಿಗ್ ಬಾಸ್ ಬಗ್ಗೆ ಏನಾದರೂ ಅಪ್ಡೇಟ್ಗಳಿದ್ರೆ ಈ ಚಾನಲ್ ಸಿಗುತ್ತೆ. ಜೊತೆಗೆ ಅದು ಬಿಟ್ಟು ಬೇರೆ ಕಂಟೆಂಟ್ಗಳು ಕೂಡ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಅದ್ರ ಬಗ್ಗೆ ಬರುತ್ತೆ ನಿಮಗೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಆ್ಯಂಡ್ ನಿಮ್ಮ ಸಪೋರ್ಟ್ಗೆ ಈ ಸೀಸನ್ 11ರ ಇದರಲ್ಲಿ so thank you so much, ಧನ್ಯವಾದಗಳು ಎಲ್ಲರಿಗೂ ಕೂಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.